ಈ ಚಾಪಿ ಒಳಗ ಅನೇಕ ಹೆಣ್ಣು ಮಕ್ಕಳು ಹೋಗಿದ್ರು.
ಹೌದು.
ಅವಾಗ ಭೂದೇವಿ ನನ್ನ ಜನ್ಮವನ್ನು ಉದ್ಧಾರ ಮಾಡಿ, ನನ್ನ ಜನ್ಮವನ್ನು ಪಾವನ ಮಾಡಿ, ನನ್ನ ಜನ್ಮ ಇವತ್ತು ಪವಿತ್ರ ಆಯ್ತು ಅಂತ ತಿಳ್ಕೊಂಡು ವರ ಅವತಾರದ ನಾರಾಯಣನ ಪಾದಿಗೆ ನಮಸ್ಕಾರ ಮಾಡ್ತಾಳ.
ಮಾಡಿದಿ, ಹಾ ಹಾ ಹಾ
ಆ ಚಾಪಿ ಒಳಗೆ ಹೋಗಿರ್ತಕ್ಕಂಥ ಹೆಣ್ಣು ಮಕ್ಕಳು ವರ ಅವತಾರಕ್ಕೆ ಬೆನ್ನ ಹತ್ತಾರ.
ಹಾ
ನಮ್ಮ ನಿನ್ನಿಂದ ನಮ್ಮ ಜನ್ಮ ಉದ್ಧಾರ ಆಗ್ಯದ, ನಾವು ರಸ್ತಾ ಲೋಕದೊಳಗೆ ಹೋಗಿ ಕುಂತಿದ್ದೀವಿ, ನಮ್ಮ ಜನ್ಮ ಉದ್ಧಾರ ಮಾಡಿ ಅಂದ್ರೆ ನಮಗೆ ಲಗ್ನ ಮಾಡ್ಕೋ ಅಂತ ತಿಳ್ಕೊಂಡು ಬೆನ್ನ ಹತ್ತಿದಾಗ ನಾನು ಧರ್ಮದ ಕಾರ್ಯ ಹಿಡ್ಕೊಂಡು ಉದ್ಧಾರ ಮಾಡಕ್ ಬಂದೀನಿ, ಕಾಮ ದೃಷ್ಟಿಯಿಂದ ಲಗ್ನ ಆಗತ್ತೀರಿ ಅಂದ್ರ
ಹೌದು. ಗೊತ್ತಿದೀವಲ್ರಿಪ್ಪ. ಹಾ ಹಾ ಅಂದ್ರ
ಇದೇ ಕಾಮಕ್ಕೆ ಒಳಗೆ ನೀವು ಗಿಡಗಳಾಗಿ ಹುಟ್ಟ್ರಿ ಅಂತ ಶಾಪ ಕೊಟ್ಟ ಯಾರು?
ಹಾ ಹಾ ಹೌದು.
ವರಹಾದೇವ. ಹೆಣ್ಮಕ್ಕಳ ಕಣ್ಣಾಗ ನೀರು ತಂದಂತಾರು.
ಏನಂತ ಅಂತಾರ್ರಿಪ್ಪ?
ಯಪ್ಪಾ ಪರಮಾತ್ಮ, ಏನು ಎಲ್ಲವೂ ನಾಳೆಗೆ ತೊದಲು ಮಾತಾಡಿವಿ, ಆಡಿರ್ತಕ್ಕಂಥ ಮಾತನ್ನ ತಗೊಂಡು ನಮಗೆ ಹುಷಾಕು ಕೊಡು.
ಹಾ ಹಾ ತೊದಲು ಮಾತಾಡಿವಿ. ಹೌದು.
ಆ ಟೈಮ್ದೊಳಗ ವರ ಅವತಾರದ ನಾ ಹೇಳ್ತಾನ ವರದೇವ, ಮುಂದಿನ ತ್ರೇತಾಯುಗದಲ್ಲಿ ರಾಮನಾಗಿ ಹುಟ್ಟಿ ಬರ್ತೀನಿ,
ಏನ್ ಹೇಳ್ತಾರ್ರಿಪ್ಪ? ಮುಂದಿನ ತ್ರೇತಾಯುಗದಲ್ಲಿ ರಾಮನಾಗಿ ಹುಟ್ಟಿ ಬಂದು
ಸೀತಾ ಅನ್ನುವಂಥ ಶಬ್ದವನ್ನು ನನ್ನ ಬಾಯಿಂದ ನುಡಿದು ಈ ಗಿಡವನ್ನು ಮುಟ್ಟಿದಾಗ ನಿಮಗೆ ಶಾಪ ವಿಮೋಚನೆ ಆಗಿ ಹೆಣ್ಣು ಮಕ್ಕಳಾಗಿ ನೀವು ಮುಂದೆ ಹೋಗ್ತೀರಿ ಅಂತೇಳಿ ಆಶೀರ್ವಾದ ಮಾಡಿದ.
ಹಾ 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 ಹೌದು.
ಕೊಟ್ಟ ಮಾತಿನ ಪ್ರಕಾರವಾಗಿ ಹಿಂದಿನ ಅವತಾರದೊಳಗ
ಹಿಂದಿನ ಅವತಾರದೊಳಗ ಕೊಟ್ಟ ಮಾತನ್ನ
ನಡೆಸೋಗೋಸ್ಕರವಾಗಿ, ಆ ನಿರೀಕ್ಷೆಗೋಸ್ಕರವಾಗಿ ಕಾಮಿಕೆ ಬಂದಾಗ ಗಿಡಕ್ಕೆ ತೆಕ್ಕೆ ಹಾಕಿದ ಹೊರತಾಗಿ ಅವ ಅಜ್ಞಾನಿ ಅಲ್ಲ.
ಹಾ ಹಾ ಹೌದು.
ಪಾರ್ವತಿಗೆ ತಿಳಿದಿರಲಿಲ್ಲ, ಪರಮಾತ್ಮನಿಗೆ ಇದು ಗುರುತಿತ್ತು, ಪರಮಾತ್ಮನಿಗೆ ಗುರುತಿತ್ತು.
ತಿಳ್ಬೇಕಿಲ್ಲ, ಇದು ಗೊತ್ತಿತ್ತು. ಹೌದು.
ಆ ಟೈಮ್ದೊಳಗ ಕಾಮಿಕೆ ವನದೊಳಗ ಏನು ಗಿಡಗಳೆಲ್ಲ ಉದ್ಧಾರ ಆಗಿ ಮಾನವ ಅದು.
ಹೌದು.
ಆ ಟೈಮ್ದೊಳಗ ನನ್ನ ಮೇಲೆ ನೀವು ಯಾವಾಗ ಅಪೇಕ್ಷೆ ಮಾಡಿದ್ರಿ ಅಂದ್ರ ಇದು ತ್ರೇತಾಯುಗ ಅದ, ಏಕಪತ್ನಿಯ ವ್ರತ ಅದ ನಂದು.
ಅಂದ ಬೆಳಕ. ಹೌದು. ಹಾ ಹಾ
ಆಡಿದ್ರೆ ಒಂದೇ ಮಾತು, ಹೂಡಿದ್ರೆ ಒಂದೇ ಗುರಿ.
ಗುರಿ.
ಸೀತಾನ ಬಿಟ್ಟ ಅನ್ಯ ಹೆಣ್ಣು ಮಕ್ಕಳನ್ನ ಕಣ್ಣೆತ್ತಿ ನೋಡುವುದಿಲ್ಲ.
ಹೌದು.
ಮುಂದೆ ದ್ವಾಪರ ಯುಗದಾಗ ನಾನೇ ಕೃಷ್ಣ ಹುಟ್ಟಿ ಬಂದು ನಿಮ್ಮ ಜೊತೆ ನಾನು ಲಗ್ನಾಗಿ ಆಗ್ತೇನೆ ಅಂತ ಕೊಟ್ಟ ಮಾತಿನ ಪ್ರಕಾರವಾಗಿ ಅವರೇ ಮುಂದೆ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಹೆಂಡರಾಗಿ ಬಂದಾರ.
ಹುಟ್ಟಿ ಬಂದು ಹಾ ಹಾ
ಮೂರು ಜನ್ಮದ ಸಂಬಂಧದ ಗುರೂಜಿಯವರ ಇದು ನಿರೀಕ್ಷೆಯ ಮಾತದ.
ಹಾ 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 ಹೌದು. ಹಿಂಗದ ಮಾತ ವಿಜಯ ಮಾವ.
ಅದಕ್ಕೆ ಇವತ್ತಿನ ದಿವಸ ನಿರೀಕ್ಷೆ ಅನ್ನುವಂತಾದ ಮನುಷ್ಯನಲ್ಲಿ ಗುರಿ ಇರಬೇಕು, ಬೆನ್ನ ಮ್ಯಾಲ ಗುರು ಇರಬೇಕು, ಮುಂದ ಗುರಿ ಇರಬೇಕು.
ಹಾ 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 ಇರ್ಬೇಕಲ್ರಿಪ್ಪ, ಗುರಿ ಇರ್ಬೇಕ್ರಿಪ್ಪ ಮುಂದ.
ಅದಕ್ಕೆ ಇವತ್ತಿನ ದಿವಸ ಹರ ಮುಣದರೆ ಗುರು ಕಾಯುವನು, ಗುರು ಮುಣದರೆ
ಹಾ ಹರ ಕಾಯಕ ಸಾಧ್ಯ ಇಲ್ಲ.
ಸಾಧ್ಯವಿಲ್ಲ ಪುಣ್ಯಾತ್ಮರೇ, ಸಾಧ್ಯವಿಲ್ಲ.
ಹೌದು.
ವಿಷಯಗಳ ನಿರೀಕ್ಷೆ ಮತ್ತು ಪರೀಕ್ಷೆ ಅನ್ನುವಂಥ ಮಾತುಗಳ ನಡೆದಾವ ಸತ್ಯ ಅನ್ನುವಂತಾದ ತಕ್ಕಡಿ ದೈವದ ಕೈಯಲ್ಲದ.
ಹಾ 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 ಅದ.
ಅಲ್ರಿಪ್ಪ.
ನಿರೀಕ್ಷೆ ಅನ್ನುವಂತ ವಿಷಯ ಇದು ಹೆಂಗದಪ್ಪ ಅಂತ ಕೇಳಿದ್ರ ಅಖಂಡವಾಗಿರ್ತಕ್ಕಂಥದ.
ಹಾ ಹಾ ಹೌದು.
ಪರೀಕ್ಷೆ ಅನ್ನುವಂಥದ್ದು ಇನ್ನೊಬ್ಬರ ಸಲುವಾಗಿದ.
ಇನ್ನೊಬ್ಬರ ಸಲುವಾಗಿ ಅಷ್ಟೇ ಅದ ಪರೀಕ್ಷೆ.
ನಿರೀಕ್ಷೆ ಅನ್ನುವಂಥದ ಸ್ವಾರ್ಥದ, ನಿಸ್ವಾರ್ಥದ.
ಸ್ವಾರ್ಥದ, ಹೌದು.
ಮತ್ತ ಇವತ್ತಿನ ದಿವಸ ಬೀರದೇವರ ಮಾಳಿಂಗರಾಯಾಗ ಪರೀಕ್ಷೆ ಮಾಡಿದ.
ಪರೀಕ್ಷೆ ಮಾಡಿದ್ರಿಪ್ಪ.
ಖರೆ ಲಾಭ ಯಾರಿಗಾಯ್ತು?
ಯಾರಿಗಾತು?
ಮಾಳಿಂಗರಾಯಾಗಾಯ್ತು.
ಹೌದು.
ಪರೀಕ್ಷೆ ಮಾಡಕ ಮಾಡಿದವ್ರು ಯಾರು?
ಬೀರ್ ದೇವ್ರ.
ಬೀರದೇವರು. ಆ ಲಾಭ ಯಾರಿಗಾಯ್ತು?
ಹೌದು. ಮಾಳಿಂಗರಾಯಾಗ ಆಯ್ತು.
ಆಯ್ತು.
ಹೌದು.
ಪಾರ್ವತಿ ಪರೀಕ್ಷೆ ಮಾಡ್ಯಾಳ, ಖರೆ ಅದು ಯಾರಿಗೆ ಲಾಭ ಆಯ್ತು?
ಹಾ
ರಾಮದ ಲಾಭ ಆಯ್ತು.
ರಾಮನ ಲಾಭ ಆಯ್ತು. ಹೌದು.
ಹಾ, ಇಲ್ಲ, ಅದು ರೋಡ್ ಆ ಕಡೆ ಇರ್ತೈತಿ.
ಅಲ್ಲಿ ರಾಮಾಯಣದಾಗ.
ಪಾರ್ವತಿ ಪರೀಕ್ಷೆ ಮಾಡ್ಯಾಳ, ನನ್ನ ಮೋಕ್ಷದ ಲಾಭ ಆತದ.
ಹಾ ಅಮಾವಾಸ್ಯದ ಸಂತತರ ಹಂಗ
ಅದಕ್ಕ ಪರೀಕ್ಷೆಯಲ್ಲಿ ತಾ ಮಾಡಿರ್ತಕ್ಕಂಥ ತನಗ ಲಾಭ ಆಗ್ಬೇಕದು, ಇನ್ನೊಬ್ಬರಿಗೆ ಆಗಬಾರ್ದು.
ಹಾ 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 ಹೌದು. ಇನ್ನೊಬ್ರಿಗೆ ಲಾಭ ಆಗಬಾರ್ದು ವಿಜಯಮಾವ.
ಮಾಳಿಂಗರಾಯನ ನಿರೀಕ್ಷೆ ಜೀವನದುದ್ದಕ್ಕೂ ಸಾಗಿ ಬಂದದ.
ಹಾ ಹಾ ಸಾಗಿ ಸಾಗಿ ಬಂದದ.
ಭೂಮಿ ಬೇಡಿಲ್ಲ, ಸೀಮೆ ಬೇಡಿಲ್ಲ, ರೊಕ್ಕ ಬೇಡಿಲ್ಲ, ರೂಪಾಯಿ ಬೇಡಿಲ್ಲ, ಬೆಳ್ಳಿ ಬೇಡಿಲ್ಲ, ಬಂಗಾರ ಬೇಡಿಲ್ಲ.
ಏನೇನು ಬೇಡಿಲ್ಲ.
ಭಕ್ತಗ ಭಾಗ್ಯ ಬೇಡ್ಯಾನ, ಮಕ್ಕಳಿಗೆ ಬಡತನ ಬೇಡ್ಯಾನ.
ಹೌದು. ಹೆಂಗದ?
ಹೌದಾ?
ಹಾ ಹಾ
ನನ್ನ ಮಕ್ಕಳಿಗೆ ಬಡತನ ಕೊಡು,
ನನ್ನ ಮಕ್ಕಳಿಗೆ ಬರ್ತಾರ ಕೊಡು.
ನನ್ನ ಭಕ್ತರು ನನ್ನ ಸನ್ನಿಧಿಗೆ ಬಂದ್ರ ಅವ್ರು ಏನು ಬೇಡ್ಕೋತಾರ ಆ ಭಾಗ್ಯ
ಹಾ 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 ಕೊಟ್ಟು ಬಿಡು.
ಕರುಣಿಸು ಅಂತ ಬೇಡ್ಕೊಂಡಾನ ಪುಣ್ಯಾತ್ಮರೇ.
ಹೌದು.
ನಿರೀಕ್ಷೆ ಮತ್ತು ಪರೀಕ್ಷೆ ಅನ್ನುವಂತಾದ ವಿಷಯ.
ಪರೀಕ್ಷೆ. ಹಾ ಹಾ
ಯಾಕಂತಂದ್ರೆ ಡೊಳ್ಳಿನ ಹಾಡಿನೊಳಗ ವಿಷಯವನ್ನಿಟ್ಟ ಮಾತಾಡುವಂತಾದ ಮಧುವಣ ಮುತ್ಯವರು ಮತ್ತು ನಮ್ಮ ಶಿರಾಡೋಣ ಗುರೂಜಿಯವರ ಕಾಲದಿಂದ ಬಂದದಿದು.
ಹಾ ಹಾ ಹೌದು ಹೌದು. ಮೊಟ್ಟ ಮೊದಲಿಗೆ.
ಮೊಟ್ಟ ಮೊದಲಿಗೆ ಅವರು ಬಿಟ್ಟಿದ ಬೆಳೆ ಒಳಗಿಂದ ನಾವು ಒಂದು ಉಡಿ ತುಂಬಿಕೊಂಡು ನಾವು ಬಿತ್ತಾಕ ಚಾಲು ಮಾಡಿದ್ವಿ.
ಹೌದು. ಏ ನಾವು ಹಿಂದೆಲ್ಲ ಬೇಸರ ಗೊತ್ತಾಗ ಚಲೋ ಮಾಡಿದಪ್ಪ.
ಅದಕ್ಕೆ ಇವತ್ತಿನ ದಿವಸ ಮಾತುಗಾತಾಗಬಾರ್ದು, ಮಾತ ಮನೆಕವಾಗಿಟ್ಟುಕೊಂಡು ಆ ಇವತ್ತಿನ ದಿವಸ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಕರ್ಮದ ದಾರಿಗೆ ಮೂಲ ಹಚ್ಚಬೇಕು, ಧರ್ಮದ ದಾರಿಯನ್ನು ಹಿಡಿಬೇಕು, ಸದ್ಗುರುನಾಥನ ಸೇವೆಯನ್ನ ನಾವು ನೀವು ಮಾಡಿದ್ರೆ ನಮ್ಮ ನಿಮ್ಮ ಜನ್ಮ ಪವಿತ್ರ ಆಗ್ತದ, ನಮ್ಮ ನಿಮ್ಮ ಜನ್ಮ ಪಾವನ ಆಗ್ತದ.
ಹಾ ಹಾ ಇಟ್ಟುಕೊಂಡು ಹಾ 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 ಮಾಡ್ಬೇಕ. ಹೌದು.
ನಾವು ಯಾರು, ಎಲ್ಲಿಂದ ಬಂದೀವಿ, ಇಲ್ಲೇನು ಮಾಡಬೇಕಾಗ್ಯದ,
ಹಾ ಹಾ ಎಲ್ಲಿಂದ ಬಂದೀವಿ? ಹಾ ಹಾ ಎಲ್ಲಿ ಹೋಗಿ ಮುಟ್ಟಬೇಕಾಗ್ಯದ?
ಮುಂದೆ ನಾವು ಎಲ್ಲಿಗೆ ಹೋಗಿ ಮುಟ್ಟಬೇಕಾಗ್ಯದ.
ಹಾ ಹಾ ಹನುಮಂತ.
ಕೈಕಸ ದೇವಿಯ ಉದರದಿಂದ ಮೂರು ಮಂದಿ ಗಂಡು ಮಕ್ಕಳು ಹುಟ್ಟಿ ಬಂದ್ರು.
ಹೌದು.
ರಾವಣ, ಕುಂಭಕರ್ಣ, ವಿಭೀಷಣ.
ಹೌದು ಹೌದು ಹೌದ್ರಿಪ್ಪ.
ಒಂದ ಬಳ್ಳಿಯ ಕಾಯಿ ರಾವಣಾಸುರನ ಹತ್ತ ತಲೆಗಳಿದ್ದು ಆರು ಕೋಟಿ ಆಯುಷ್ಯಿತ್ತು.
ಕಾಯಿ. ಹೌದು.
ಮಾನ ಶಿವಭಕ್ತ.
ಹಾ ಹಾ.
ಖರೆ ರಾವಣನ ಸ್ಥಿತಿ ಏನಾಯ್ತು?
ಅಲ್ಲಿ ನಾಕತ್ರಿಪ್ಪ.
ಲಂಕಾಪಟ್ಟಣ ನಾಶ ಆಗಿ ಹೋಯ್ತು.
ಅಳಗಾಲ ಹೋಯ್ತು. ಹೌದು.
ಹತ್ತ ತಲೆಯಲ್ಲಿ ಒಂದು ತಲೆ ಉಳಿಲಿಲ್ಲ, ಎಲ್ಲ ನಾಶ ಆಗಿ ಹೋಯ್ತು.
ಎಲ್ಲ ಒಟ್ಟು ಸುಟ್ಟು ಹೋದವು.
ಅವನ ತಮ್ಮ ಕುಂಭಕರ್ಣ ಆರು ತಿಂಗಳ ತಿಂತಿದ್ದ, ಆರು ತಿಂಗಳ ಮಣಗ್ತಿದ್ದ.
ನೋಡಪ್ಪ, ಎಂತ ಬರ್ಬೇಕು.
ಖರೆ ಅವನ ಸ್ಥಿತಿ ಏನಾಯ್ತು?
ಆಹಾ, ಅವಂದು ಏನು?
ನರಕಕ್ಕೆ ಹೋಗುವಂತ ಪ್ರಸಂಗ ಬಂತು.
ಹೌದು.
ಕೊನೆಯ ಮೂರನೆಯ ಮಗ ಯಾರು? ವಿಭೀಷಣ.
ವಿಭೀಷಣ.
ಅದ ಬಳ್ಳಿ ಒಳಗಿನ ಕಾಯಿ ತಿಳ್ಕೊಂಡ ತಿಳ್ಕೊಂಡು ಉಳ್ಕೊಂಡ ರಾಮನ ಸಂಗ ಮಾಡಿದ.
ಹೌದು. ಸಂಘ ಮಾಡಿದ.
ತನ್ನ ಜನ್ಮವನ್ನು ಪಾವನ ಮಾಡಿಕೊಂಡು ಲಂಕಾಪಟ್ಟಣಕ್ಕೆ ಅಧಿಪತಿಯಾದ. ಇನ್ನೂವರೆಗಾದರೂ ಚಿರಂಜೀವಾಗಿ ಉಳಿದಾನ ಪುಣ್ಯಾತ್ಮರಿಗೆ.
ಓಹೋ,
ಅದಕ್ಕೆ ನಮ್ಮ ನಿಮ್ಮಲ್ಲಿ ನಾನು ಅಂತ ಅದು ಬರಬಾರದು, ನೀ ಅನ್ನುವಂತ ಶಬ್ದವನ್ನು ಇಟ್ಟುಕೊಂಡು ಆ ಗುರುನಾಮ ಸ್ಮರಣೆಯನ್ನ ಧರ್ಮದ ದಾರಿಯನ್ನ ಹಿಡ್ಕೊಂಡು ಕರ್ಮದ ದಾರಿಗೆ ಮೂಲ ಹಚ್ಚಿ ಮಾನವ ಜನ್ಮವನ್ನು ಸಫಲತೆ ಮಾಡಿಕೊಳ್ಳು ಅನ್ನುವಂತ ಮಾತನ್ನ ಹೇಳಿ ಐದು ನುಡಿ ಕ್ಯಾಲಿಯನ್ನು ನಮ್ಮ ಗುರುಜಿಯವರಿಗೆ ಚಾನ್ಸ್ ಹೋಗ್ತದೆ.
ಇಟ್ಟುಕೊಂಡು ಹಾ ಹಾ. ಅಷ್ಟೇ. ಹೇಳಿ.
ತಾವೆಲ್ಲರೂ ಶಾಸ್ತ್ರೀಯತೆಯಿಂದ ಕುಂತು ಕೇಳಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.